ಒಂದು ಕಾಲದಲ್ಲಿ ಈಗ ಕನ್ನಡದಲ್ಲಿ ಸ್ಟಾರ್ ನಾಯಕಿಯಾಗಿ ಮೆರೆದಂಥ ಅದ್ಭುತವಾದಂಥ ಕಲಾವಿದೆ ನೀತು ಅವರ ಬಗ್ಗೆ ಈಗ ಬರ್ತಾರಂಥ ಅತಿ ದೊಡ್ಡ ಸುದ್ದಿ ಅಂತ ಹೇಳ್ಬೋದು. ಹಾಗಾದರೆ ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನಿಮಗೆ ಕೊಡ್ತೀನಿ. ಅದಕ್ಕೂ ಮುನ್ನ ಚಾನಲ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೌದು, ಗಾಳಿಪಟ, ಗಣೇಶ ಮತ್ತೆ ಬಂದ, ಹೆಂಡ್ತೀರ ದರ್ಬಾರ್, ಹೀಗೆ ಸಾಕಷ್ಟು ಸಿನಿಮಾಗಳನ್ನು ಕೊಟ್ಟಂಥವ್ರು. ಇನ್ನು ಪೂಜಾರಿ ಸಿನಿಮಾ ಅಂತೂ ಇಲ್ಲಿ ಸೂಪರ್ ಡೂಪರ್ ಅನ್ನೋದು ಬ್ರೇಕನ್ನೇ ತಂದು ಕೊಡ್ತು. ಆ ಸಿನಿಮಾ ಸ್ಟೋರಿ ಲೈನ್ ಮತ್ತು ಆ ಸಿನಿಮಾದಲ್ಲಿ ಬರುವಂಥ ಹಾಡುಗಳು ತುಂಬಾ ಅದ್ಭುತವಾಗಿ ಹಾಗೂ ಮನೋಜ್ಞವಾಗಿ ಮೂಡಿ ಬಂತು. ಇಂಥ ಅದ್ಭುತವಾದಂಥ ಕಲಾವಿದೆ ನೀತು ಅವರ ಬಗ್ಗೆ ಬರ್ತಾರಂಥ ಸುದ್ದಿ ಅಂತ ಹೇಳ್ಬೋದು. ಹೌದು, ನೀತು ಅವ್ರನ್ನ ನೀವು ಇತ್ತೀಚೆಗೆ ನೋಡಿರ್ಬೋದು, ಯಾವ ಸಿನಿಮಾದಲ್ಲೂ ಕೂಡ ಅವ್ರು ನೋಡಿರೋ ಸಾಧ್ಯ ಇಲ್ಲ. ಇತ್ತೀಚೆಗೆ ಅವರ ದೇಹ ತುಂಬಾ ಬದಲಾವಣೆ ಆಯಿತು, ತುಂಬಾ ದಪ್ಪನೂ ಸಹ ಆದರು ಅಂತ ಹೇಳಲಾಗುತ್ತೆ. ಇದೇ ಕಾರಣದಿಂದ ಅವರು ಯಾವ ಸಿನಿಮಾದಲ್ಲೂ ಕೂಡ ಇದಾಗಲಿಲ್ಲ. ನಂತರ ಈಗ ಮದುವೆನೂ ಸಹ ಆದ್ರು ಅಂತಂದರೆ ಅದು ಸಹ ಆಗಿಲ್ಲ ಅಂತಲೇ ಹೇಳ್ಬೋದು. ಸದ್ಯ ಈಗ ಬೇರೆ ಬೇರೆ ಬಿಸ್ನೆಸ್ಗಳಲ್ಲಿ ತೊಡಗಿಕೊಂಡಿರುವಂಥ ನೀತು ಅವರು ಚಿತ್ರರಂಗದ ಸಂಪೂರ್ಣವಾಗಿ ದೂರ ಉಳಿದಿದ್ದಾರೆ. ಬರೋಬ್ಬರಿ ಇಪ್ಪತ್ತು ವರ್ಷಗಳೇ ಕಳೀತಾ ಬರ್ತಾರೆ ಅಂತ ಹೇಳ್ಬೋದು. ಹೌದು, ಪೂಜಾರಿ ಸಿನಿಮಾ ಅಂತೂ ಬಂದು ಎರಡು ಸಾವಿರದ ಮೂರರಲ್ಲಿ ಬಂದಂಥ super duper hit cinema Poojary. ಈ ಸಿನಿಮಾದ ನಂತರ ಗಾಳಿಪಟ, ಗಣೇಶ ಮತ್ತೆ ಬಂದ, ಹೀಗೆ ಸಾಕಷ್ಟು ಸಿನಿಮಾಗಳನ್ನು ಎರಡು ಸಾವಿರದ ಏಳರ ತನಕ ಮಾಡಿದ್ರು. ಇದೆಲ್ಲ ಆದ ನಂತರ ಎರಡು ಸಾವಿರದ ಏಳರಿಂದ ಸಂಪೂರ್ಣವಾಗಿ ದೂರ ಉಳಿದರು. ಬರೋಬ್ಬರಿ ಈಗಾಗಲೇ ಹದಿನೆಂಟರಿಂದ ಇಪ್ಪತ್ತು ವರ್ಷಗಳ ಕಳೆ ಕಳೆದೇ ಹೋಯಿತು. ಸಿನಿಮಾ ರಂಗ ಸಂಪೂರ್ಣ ದೂರ ಉಳಿದು ಇನ್ನಿಲ್ಲವಾಗಿದ್ದಾರೆ ನೀತು ಅವರು ಅಂತಲೇ ಹೇಳ್ಬೋದು.